ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ, ಜನರಲ್ಲಿ ಆತಂಕ ಮತ್ತು ಭಯವನ್ನ ಮೂಡಿಸಿದ ಸುದ್ದಿ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಆ ಒಂದು ವಾಯ್ಸ್ ರೆಕಾರ್ಡ್ ಯಾರದ್ದು? ಅದರಿಂದ ಮೀನುಗಾರರ ನೆಮ್ಮದಿ ಹಾಳಾಗಿದ್ದು ಏಕೆ? ಎಲ್ಲವನ್ನೂ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಈ ನಾವು ಮೀನಿಂದ ನಿನ್ನೆ ಒಂದು ಸ್ಟೇಟ್ಮೆಂಟ್ ಬಂದಿತ್ತು. ಅದನ್ನ ನಾವು ನಿನ್ನೆ ಫುಡ್ ಸೇಫ್ಟಿ ಆಫೀಸರ್ ಜೊತೆ ಕೂಡ್ಕೊಂಡು ಅವ್ರ ಜೊತೆ ಎಲ್ಲ ಹೋಗಿ ಪ್ರೈವೇಟ್ ಲ್ಯಾಬ್ನೊಳಗೆ ಚೆಕ್ ಮಾಡಿಸಿದ್ವಿ. ಅದು ಯಾವುದೇ ತರದ ಕೆಮಿಕಲ್ ರಹಿತ ಇಲ್ಲ ಅಂತಂದು ಅವರು ದೃಢೀಕರಣ ಕೊಟ್ಟಿದ್ದಾರೆ ಸರ್. ಅದ್ರ ಪ್ರಕಾರ ಜನರುಗಳು ಏನಂದ್ರೆ ಯಾವುದೇ ತರದಿಂದ ಹಾವಭಾವಗಳಿಗೆ ತಲೆ ಕೊಡಬಾರ್ದು. ಸರಿಯಾದ ನಮ್ದು ಫಿಶ್ ಗಣೇಶ್ ಪೇಟ್ ಫಿಶ್ ಮಾರ್ಕೆಟ್ ನಲ್ಲಿ ಯಾವುದೇ ತರ ಮೀನುಗಳು ಕೆಮಿಕಲ್ ರಹಿತ ಐತಿ. ಅದನ್ನ ನೀವು ಯಾರೇ ಸ್ವಇಚ್ಛೆದಿಂದ ಆರಾಮ್ ಬಂದು ನೀವು ಪರ್ಚೇಸ್ ಮಾಡ್ಬೋದು.
ವ್ಯಾಪಾರಿಗಳ ಕುರಿತಾಗಿ ಆಡಿಯೋ ಕ್ಲಿಪ್ ಒಂದು ವ್ಯಾಪಕವಾಗಿ ವೈರಲ್ ಆಗುತ್ತಿದ್ದು, ಅದರಲ್ಲಿ ಮೀನುಗಳಿಗೆ ಹಾನಿಕಾರಕ ರಾಸಾಯನಿಕಗಳನ್ನ ಮಿಶ್ರಣ ಮಾಡುತ್ತಿದ್ದಾರೆ ಎಂದು ಹೇಳಲಾಗಿದೆ. ಅದನ್ನು ಯಾರು ಹರಿಬಿಟ್ಟಿದ್ದಾರೆ ಗೊತ್ತಿಲ್ಲ. ಮೀನುಗಾರರ ನೆಮ್ಮದಿ ಕೆಡಿಸಿದ್ದಂತೂ ಸತ್ಯ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುಳ್ಳು ಸುದ್ದಿಗಳು ಹರಿದಾಡುತ್ತಿವೆ. ಈ ಹಿನ್ನೆಲೆಯಲ್ಲಿ ಮೀನು ವ್ಯಾಪಾರಿಗಳು ಮೀನುಗಳಿಗೆ ಹಾನಿಕಾರಕ ರಾಸಾಯನಿಕ ಮಿಶ್ರಣ ಮಾಡುತ್ತಿದ್ದಾರೆ ಎಂದು ಮೀನು ವ್ಯಾಪಾರಸ್ಥರ ಕುರಿತಾದ ಆಡಿಯೋ ಕ್ಲಿಪ್ ಒಂದು ಹರಿದಾಡುತ್ತಿದೆ. ಅದು ಸುಳ್ಳು ಮಾಹಿತಿ ಮತ್ತು ಆಧಾರರಹಿತ ಆರೋಪ ಎಂದು ವ್ಯಾಪಾರಸ್ಥರು ಹೇಳುತ್ತಿದ್ದಾರೆ. ಈ ರೀತಿಯ ಪರಿಶೀಲನೆ ಇಲ್ಲದೆ ಹರಡುವ ಮಾಹಿತಿಗಳು ಸಾರ್ವಜನಿಕರಲ್ಲಿ ಭಯ, ಗೊಂದಲ ಮತ್ತು ಆತಂಕವನ್ನ ಉಂಟು ಮಾಡುತ್ತಿದ್ದು, ಇದರ ಪರಿಣಾಮವಾಗಿ ಗ್ರಾಹಕರಲ್ಲಿ ಅವಿಶ್ವಾಸ ಮೂಡುತ್ತಿದೆ. ಇಂತಹ ಸುಳ್ಳು, ದಾರಿ ತಪ್ಪಿಸುವ ಮತ್ತು ಜವಾಬ್ದಾರಿ ಇಲ್ಲದ ಮಾಹಿತಿಗಳಿಂದ ಪ್ರಾಮಾಣಿಕವಾಗಿ ದುಡಿಯುವ ಮೀನುಗಾರರು ಮತ್ತು ಮೀನು ವ್ಯಾಪಾರಿಗಳ ಜೀವನೋಪಾಯಕ್ಕೂ ಧಕ್ಕೆ ಉಂಟಾಗಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ವೈಜ್ಞಾನಿಕ ಸಾಕ್ಷಿ ಅಥವಾ ಅಧಿಕೃತ ವರದಿ ಇಲ್ಲದ ಸಂದೇಶಗಳನ್ನು ಹಂಚಿಕೊಳ್ಳುವುದು ಕಾನೂನು ಬಾಹಿರ ಮತ್ತು ಸಾಮಾಜಿಕ ಹೊಣೆಗಾರಿಕೆಗೆ ವಿರುದ್ಧವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಆಡಿಯೋ ಕ್ಲಿಪ್ನ ಸತ್ಯಾಸತ್ಯತೆ ಕುರಿತು ತಕ್ಷಣ ತನಿಖೆ ನಡೆಸಿ ಸುಳ್ಳು ಮಾಹಿತಿ ಹರಡಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಆಹಾರ ಸುರಕ್ಷತೆ ಮತ್ತು ಸಾರ್ವಜನಿಕ ಆರೋಗ್ಯದ ಬಗ್ಗೆ ಸ್ಪಷ್ಟ ಮಾಹಿತಿ ನೀಡುವ ಮೂಲಕ ಜನರಲ್ಲಿರುವ ಆತಂಕವನ್ನ ನಿವಾರಿಸಬೇಕೆಂದು ಮೀನುಗಾರರು ಒತ್ತಾಯಿಸುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳನ್ನು ಬಳಸುವಾಗ ಪ್ರತಿಯೊಬ್ಬರೂ ಜವಾಬ್ದಾರಿಯಿಂದ ವರ್ತಿಸುವುದು ಅತ್ಯಗತ್ಯವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾವನ್ನ ಬಳಸುವವರ ಸಂಖ್ಯೆ ಹೆಚ್ಚಾಗಿದ್ದು, ಸುಳ್ಳು ಮಾಹಿತಿ ಹಂಚಿಕೊಳ್ಳುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಈ ಸಂದರ್ಭದಲ್ಲಿ ಯೂಸುಫ್ ಧಾರವಾಡ್ಕರ್, ವಾಸಿಂ ಹಕೀಂ, ಸೋಹಲ್ ಶೈಖ್, ತೌಫೀಕ್, ರಿಜ್ವಾನ್ ಬೆಂಗಳೂರಿ, ಶಬೀರ್ ಖೈರಾತಿ, ಗಂಗೋಲಿ, ಬಾಬಾ ಜಾನ್ ಜಮಾದಾರ್, ಮೆಹಬೂಬ್ ಸಾಬ್ ಉರ್ಫ್ ಗೌಡ, ನೂರ್ ಅಹಮದ್ ಹೈದರಾಬಾದ್, ಮುಸ್ತಾಕ್ ಬಳ್ಳಾರಿ ಅನೇಕರು ಉಪಸ್ಥಿತರಿದ್ದರು.
ಸರ್ ನಮಸ್ತೆ, ನನ್ನ ಹೆಸರು ಮಲ್ಲಿಕಾರ್ಜುನ್ ಕುದ್ರಿ ಅಂತೇಳಿ, ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್, ವಲಯ ಕಚೇರಿ 8 ಮತ್ತು ಈ ವಾರ್ಡ್ ಆರೋಗ್ಯ ನಿರೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ವಿ. ಈ ನಾವು ಈ ಮೀನಿಂದ ನಿನ್ನೆ ಒಂದು ಸ್ಟೇಟ್ಮೆಂಟ್ ಬಂದಿತ್ತು. ಅದನ್ನ ನಾವು ನಿನ್ನೆ ಫುಡ್ ಸೇಫ್ಟಿ ಆಫೀಸರ್ ಜೊತೆ ಕೂಡ್ಕೊಂಡು ಅವ್ರ ಜೊತೆ ಎಲ್ಲ ಹೋಗಿ ಪ್ರೈವೇಟ್ ಲ್ಯಾಬ್ನೊಳಗೆ ಚೆಕ್ ಮಾಡಿಸಿದ್ವಿ. ಅದು ಯಾವುದೇ ತರದ ಕೆಮಿಕಲ್ ರಹಿತ ಇಲ್ಲ ಅಂತದ್ದು ಅವರು ದೃಢೀಕರಣ ಕೊಟ್ಟಿದ್ದಾರೆ ಸರ್. ಅದ್ರ ಪ್ರಕಾರ ಜನರು ಏನಂದ್ರೆ ಯಾವುದೇ ತರದಿಂದ ಹಾವಭಾವಗಳಿಗೆ ತಲೆ ಕೊಡಬಾರ್ದು. ಸರಿಯಾದ ನಮ್ದು ಫಿಶ್ ಗಣೇಶ್ ಪೇಟ್ ಫಿಶ್ ಮಾರ್ಕೆಟ್ ನಲ್ಲಿ ಯಾವುದೇ ತರ ಮೀನುಗಳು ಕೆಮಿಕಲ್ ರಹಿತ ಐತಿ. ಅದನ್ನ ನೀವು ಯಾರ ಸ್ವಇಚ್ಛೆದಿಂದ ಆರಾಮ್ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಯಾವುದೇ ತರದಿಂದ ಇದು ಕೆಮಿಕಲ್ ರಹಿತ ಐತಿ, ಹೊಲಸು ಐತಿ ಅಂತ ಯಾವುದೇ ತರದ ಅವರು ನಮ್ದು ಕಾರ್ಪೊರೇಟ್ ಸಹಾಯದಿಂದನೂ ಇದು ಕ್ಲೀನ್ ಆಗಿರ್ತದೆ. ಎಲ್ಲ ಫ್ರೆಶ್ ಮೀನುಗಳನ್ನ ಬರ್ತದೆ. ಈಗ ಇಡೀ ಕರ್ನಾಟಕದಾಗ ನಮ್ದು ದೊಡ್ಡಷ್ಟು ಮೀನಿನ ಮಾರ್ಕೆಟ್ ಇದೆ ನಮ್ದು. ಸೊ ಹಂಗಾಗಿ ಯಾವುದೇ ತರ ಜನಗಳು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಇದು ಒಳ್ಳೆ ರೀತಿಯಿಂದ ಮೀನು ಮಾರಾಟ ಮಾಡ್ತದೆ. ಇಲ್ಲಿ ಯಾವುದೇ ತರ ಬಂದು ಖರೀದಿ ಮಾಡಬಹುದು ಅವರು. ಈಗ ಪ್ರಚೋದನಕಾರಿ ಅನ್ನೋದಕ್ಕಿಂತ ಸರ್, ಅದನ್ನ ಈಗ ಸಾಹೇಬ್ರು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನ ಪೊಲೀಸ್ ವೆರಿಫಿಕೇಶನ್ ಮಾಡ್ತಾರೆ ಸರ್. ಅದನ್ನ ಅವ್ರು ಏನೈತಿ ಅದು ಏನೈತಿ ಅಂತಂದು ಈಗ ಏನ್ರಿ ಕಂಪ್ಲೇಂಟ್ ಜನಗಳು ಕೊಟ್ಟು ಕೊಡ್ತಿರ್ತಾರೆ ಹಂಗ. ಅದರಿಂದ ಇದ್ರ ಇಲ್ಲಿ ಪ್ರಯತ್ನ ಏನಿರುತ್ತೆ ಸರ್, ನಾವು ಡಿಪಾರ್ಟ್ಮೆಂಟ್ ವೈಸ್ ನಾವು ಪರಿಶೀಲನೆ ಮಾಡಿದಾಗ ಈ ಮೀನುಗಳು ಯಾವುದೇ ಕೆಮಿಕಲ್ ರಹಿತ ಇದೆ. ಅದನ್ನ ಮಾತ್ರ ನಾವು ದೃಢೀಕರಣ ಮಾಡ್ಬೋದು ಸರ್ ನಾನು.
फर्स्ट ऑफ ऑल, मैं इलियास मन्यार मेरा नाम, मैं ये वार्ड नंबर 63 का कारपोरेटर। 2 दिन के पीछे एक वॉइस मेल आया था कि 2-3 दिन है, ये एक ट्रक मच्छी हुबली को आ रही है, उसमें केमिकल मिक्स है, मत लो बोल के। तो इमीडिएटली सब ग्राहकों ने सब मिलके मेरे को बुलाया। बुलाने के बाद सर ऐसा ऐसा हुआ, ये वॉइस मेल आया सर, तो ताबड़तोड़ हम सब मिलके जाके पुलिस स्टेशन में उसका पूरा कंप्लेंट करे सर, और इमीडिएटली इसके ऊपर एक्शन लेना। क्यों बोले तो ये जानबूझकर किया है ये, क्योंकि ये कम से कम एक 50 साल 100 साल की मार्केट है ये। ये कभी ऐसा यहाँ हुआ नहीं प्रॉब्लम। तो ये कुछ किड़गिड़ी लोग लगता है, किड़गिड़ी लोग कर रहे हैं बोल के मेरे को तो लगता है। लेकिन कुछ किड़गिड़ी लोग रहते हैं, ये काम को अंजाम दे रहे हैं। ऐसे लोग को डिपार्टमेंट है बराबर पनिशमेंट देना, आइंदा दूसरा आदमी नहीं करना।
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.